ಸಕ್ರೆಬೈಲಿನ Hotelನಲ್ಲಿ ಹುಡುಗಿಯ ಜೊತೆ ಊಟ ಮಾಡುವಾಗ ವಿಡಿಯೋವನ್ನ ಮಾಡಿಕೊಂಡು ಕಿಡ್ನಾಪ್ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತುಂಗಾನಗರ ಪೊಲೀಸರು ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಭದ್ರಾವತಿಯ ದೊಡ್ಡಂಗಟ್ಟದ ಯುವಕ ಶಿವಮೊಗ್ಗದ ಗಾಜನೂರಿಗೆ ಪರಿಚಯಸ್ಥ ಯುವತಿಯೊಂದಿಗೆ ಹೋಟೆಲ್ಗೆ ಬಂದಿದ್ದಾನೆ. ಈ ಮೂಲಕ ಈ ಯುವಕ ಬಿಯರ್ ಬಾಟಲ್ನೇ ತೆಗೆದುಕೊಂಡು ಊಟಕ್ಕೆ ಮುಂದಾಗಿದ್ದಾನೆ. ಈ ಟೈಮ್ನಲ್ಲಿ ವಿಡಿಯೋ ಮಾಡಿಕೊಂಡು ವೈರಲ್ ಮಾಡೋದಾಗಿ ಬೆದರಿಕೆ ಹಾಕಿದ್ದಾರೆ. ಬಳಿಕ ಹುಡುಗಿಯ ಪರ್ಸ್ನಲ್ಲಿದ್ದ 24,500 ರೂಪಾಯಿಯನ್ನ ಕಿತ್ಕೊಂಡು 1.5 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರು. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತುಂಗಾನಗರ ಠಾಣೆಯ ಪೊಲೀಸರು ಕ್ಲಾರ್ಕ್ ಪೇಟೆಯ ಇಲಿಯಾಜ್ ಯಾನೆ ಇಲ್ಲು, ಚೀಲೂರಿನ ಮೊಹಮ್ಮದ್ ವಾಸಿಂ, ಅಣ್ಣನಗರದ ಚಂದ್ರಶೇಖರ್ ಎಂಬಾತನನ್ನ ಬಂಧಿಸಿದ್ದಾರೆ. ಗುರುರಾಜ್ ನೇತೃತ್ವದ ತಂಡ ದುಷ್ಕರ್ಮಿಗಳನ್ನ ಸೆರೆಬಡಿಯುವಲ್ಲಿ ಯಶಸ್ವಿಯಾಗಿದೆ. ಸಕ್ರೆಬೈಲಿನ Hotelನಲ್ಲಿ ಹುಡುಗಿಯ ಜೊತೆ ಊಟ ಮಾಡುವಾಗ ವಿಡಿಯೋ ಮಾಡಿಕೊಂಡು ಕಿಡ್ನಾಪ್ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತುಂಗಾನಗರ ಪೊಲೀಸ್ ಠಾಣೆಯಲ್ಲಿ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ. ಭದ್ರಾವತಿಯ ದೊಡ್ಡಂಗಟ್ಟದ ಯುವಕ ಶಿವಮೊಗ್ಗದ ಗಾಜನೂರಿಗೆ ಪರಿಚಯಸ್ಥ ಯುವತಿಯೊಂದಿಗೆ ಹೋಟೆಲ್ಗೆ ಬಂದಿದ್ದಾನೆ. ಈ ಯುವಕ ಬಿಯರ್ ಬಾಟಲ್ನ ತೆಗೆದುಕೊಂಡು ಊಟಕ್ಕೆ ಮುಂದಾಗಿದ್ದಾನೆ. ಈ ಟೈಮ್ನಲ್ಲಿ ವಿಡಿಯೋವನ್ನ ಮಾಡಿಕೊಂಡು ವೈರಲ್ ಮಾಡೋದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ. ಬಳಿಕ ಹುಡುಗಿಯ ಪರ್ಸ್ನಲ್ಲಿದ್ದ 24,500 ರೂಪಾಯಿಗಳನ್ನ ಕಿತ್ಕೊಂಡು 1.5 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಕೂಡ ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತುಂಗಾನಗರ ಠಾಣೆಯ ಪೊಲೀಸರು ಕ್ಲಾರ್ಕ್ಪೇಟೆಯ ಇಲಿಯಾಸ್ ಯಾನೆ ಇಲ್ಲು, ಚೀಲೂರಿನ ಮೊಹಮ್ಮದ್ ವಾಸಿಂ, ಅಣ್ಣಾನಗರದ ಚಂದ್ರಶೇಖರ್ ಎಂಬಾತನನ್ನ ಬಂಧಿಸಿದ್ದಾರೆ. ಗುರುರಾಜ್ ನೇತೃತ್ವದ ತಂಡ ದುಷ್ಕರ್ಮಿಗಳನ್ನ ಸದೆ ಬಡಿಯುವಲ್ಲಿ ಯಶಸ್ವಿಯಾಗಿದೆ.